Hi friends, welcome back to my YouTube channel. ಇವತ್ತು ನಂಗೊಂದು ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಏನೂ ಕೆಲಸ ಮಾಡಿಲ್ಲ. ಬೆಳಗಿಂದನೂ ಮಲ್ಕೊಂಡೇ ಇದ್ದೀನಿ. ರಾಧಿಕಾ ಬಂದಾದ್ಮೇಲೆ ಕೆಲಸ ಮಾಡ್ಕೊತಾಳೆ ಅಂತ. ಆಮೇಲೆ ಅವಳು ಡ್ಯೂಟಿ ಮುಗಿಸ್ಕೊಂಡು ಬಂದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದಕ್ಕೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ. ಇವತ್ತು ಸಂತೆಗೆ ಬೇರೆ ಹೋಗಬೇಕು, ಚಂದಾಪುರ ಸಂತೆಗೆ. ನನ್ನ ತಂಗಿ ನೋಡಿರಲಿಲ್ಲ ಯಾವತ್ತೂ ಅವಳು ಹೆಂಗೆ ಮಾಡ್ತಾರೆ ಸಂತೆ ಅಂತ. ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ರೆಡಿ ಮಾಡು, ಸರಿ ರೆಡಿ ಆಗು ಅಂತ ಹೇಳಿದ್ಲು. ಸರಿ, ನನ್ನ ಕೆಲಸ ಎಲ್ಲ ನಾನು ಮಾಡ್ಕೊತೀನಿ, ನೀನು ಮಲ್ಕೋ ಅಂತ ಹೇಳ್ಬಿಟ್ಟು ನಾನು ಮಲ್ಕೊಂಡಿದ್ದೆ. ನನ್ನ ತಂಗಿನೆಲ್ಲ ಕೆಲಸ ಮಾಡ್ತಾಯಿದ್ದಾಳೆ. ಕೆಲಸದಿಂದ ಬಂದು ಅವಳು ಕೆಲಸ ಮಾಡಬೇಕಂದ್ರೆ ನನಗೂ ಬೇಜಾರಾಗುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಹುಷಾರಿಲ್ಲ ಅಂದರೆ ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ. ಖುಷಿನೂ ಮೇಯ್ನ್ಟೇನ್ ಮಾಡಿಕೊಂಡು ಕೆಲಸನೂ ಮಾಡ್ತಾನೆ ಇರ್ತಿದ್ನಲ್ಲ, ಹಂಗಾಗಿ ನಂಗೆ ಜಾಸ್ತಿ ಹುಷಾರಿಲ್ದಂಗೆ ಆಗಿಬಿಡ್ತು. ಸಖತ್ತು ಬ್ಯಾಕ್ ಪೇಯ್ನು, ತಲೆನೋವು ಎಲ್ಲ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ನನ್ನ ತಂಗಿನೇ ಎಲ್ಲ ಕೆಲಸ ಮಾಡ್ತಾಯಿದ್ಲು. ನನಗೂ ಬೇಜಾರು ಅನ್ಸೋದು ಅವಳು ನೋಡಿ, ದಿನ ನಾನೇ ಮಾಡ್ಕೊತಿದ್ದೆ, ಇವತ್ತು ಅವಳು ಮಾಡ್ತಾಳಲ್ಲ ಪಾಪ. ಮತ್ತು ಇದನ್ನು ಮುಗಿಸ್ಕೊಂಡು ಸಂತೆಗೆ ಬೇರೆ ಹೋಗಬೇಕು ಅಂತ ಅಂದ್ಬಿಟ್ಟು, ಸರಿ ಏನು ಇನ್ನೇನು ಬಿಡು ನಾನೇ ಮಾಡ್ಕೊತೀನಿ ಅಂದ್ಬಿಟ್ಟು ಅವಳೇ ಮಾಡ್ತಾಯಿದ್ದಾಳೆ. ನೀನು ಮಲ್ಕೊಂಡು ರೆಸ್ಟ್ ತಗೋ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ ಅಂತ. ಆದರೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಬೆಳಗ್ಗಿಂದ ಪಾತ್ರೆ ಎಲ್ಲ ಸ್ಟಾಕ್ ಆಗಿತ್ತು. ಹಂಗಾಗಿ ಅವಳೇ ಪಾತ್ರೆ ಎಲ್ಲ ತೊಳೆದು ಇವಾಗ ಸಿಂಕೆಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ. ಸಿಂಕ್ ಕ್ಲೀನ್ ಮಾಡಿ ಕಸ ಗಿಸ ಎಲ್ಲ ಗುಡಿಸಿ ರೆಡಿ ಮಾಡ್ತಾಳೆ. ಪಾಪ ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಹುಷಾರಿಲ್ಲ ಅಂದರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತಾಳೆ. ಅದೇ ನಮ್ಮ ಜೊತೇಲಿ ಯಾರೂ ಇರಲಿಲ್ಲ ಅಂದರೆ ಒಂದು ಪಾಪು ಹಿಡ್ಕೊಂಡು ಕೆಲಸ ನಿಭಾಯಿಸ್ಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ತಂಗಿ ಯಾರಾದರೂ ಮನೆಗೆ ಹೆಲ್ಪಿಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ನಂಗೆ ಅವಳಿಲ್ಲ ಅಂದರೆ ಕೆಲಸ ಏನೋ ನಾನು ಮಾಡ್ಕೊತೀನಿ, ಆದರೆ ಪಾಪು ಹಿಡ್ಕೊಳೋರಿಲ್ಲ ಅಂದರೆ ಭಾಳ ಹಿಂಸೆ ಆಗ್ತೈತಿ. ಇವಾಗ ನನಗೆ ಎಷ್ಟು ಹಿಂಸೆ ಆಗ್ತೈತೆ ಅಂದರೆ ಅವ್ನು ಸುಧಾರಿಸ್ಕೊಂಡು ಅಷ್ಟು ಜ್ವರ ಇದ್ರೂ ಬ್ಯಾಕ್ ಪೇಯ್ನ್ ಇದ್ರೂ ನಾವೇ ಕೆಲಸ ಮಾಡಬೇಕು ಅಂದರೆ ಆಗಲ್ಲ. ಆಮೇಲೆ ಫಿಲ್ಟ್ರಿಗೂ ನೀರು ಹಾಕ್ತಾ ಇದ್ದಾಳೆ. ನಮ್ಮ ಮನೆಯವ್ರು ಹೆಂಗೋ ಸ್ವಲ್ಪ ಹೊತ್ತು ಪಾಪು ಹಿಡ್ಕೊಂಡ್ರು, ಅವರೂ ಬಂದು ಸ್ವಲ್ಪ ಹೊತ್ತು ಪಾಪು ಹಿಡ್ಕೊಂಡ್ರು. ಫಿಲ್ಟ್ರಿಗೆ ನೀರೆಲ್ಲ ಡಂಪ್ ಮಾಡ್ಕೊತಾ ಇದ್ದಾಳೆ. ಹೊರಗಡೆ ಕಸ ಎಲ್ಲ ಗುಡಿಸ್ಬೇಕು ಅಂತ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಆಗಿಬಿಡಬೇಕು ಬೇಗ ಅಂತ ರೆಡಿ ಮಾಡ್ಕೊತಾ ಇದ್ದಾಳೆ. ನಾನು ಆಮೇಲೆ ಎದ್ಬಿಟ್ಟು ಹೊರಟು ರೆಡಿಯಾಗಿ ಹೊರಟ್ವಿ. ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ ಐತೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಚಂದಾಪುರಕ್ಕೆ ಹೋಗೋಷ್ಟೊತ್ತಿಗೆ ಒಂದು ಮುಕ್ಕಾಲು ಅವರ್ ಅಂತೂ ಆಯಿತು. ಅಲ್ಲಿಂದ ಹೊರಟ್ವಿ. ನನ್ನ ತಂಗಿ ಎಷ್ಟು ಸ್ಲಿಪ್ಪರ್ ತಗೊಂಡ್ರು ಬರೀ ಕಾಲಲ್ಲೇ ನಡ್ಕೊಬರ್ತಾಳೆ. ಯಾಕಂದರೆ ಅವಳಿಗೆ 3 ಜೊತೆ ಸ್ಲಿಪ್ಪರ್ ತೊಗೊಂಡ್ವಿ ಒಂದು ವೀಕಲ್ಲಿ. ಆದರೂ ಕಾಲೆಲ್ಲ ಕಚ್ಚಿದಂಗೆ ಆಗುತ್ತೆ ಅಂತ ನಡ್ಕೊಂಡು ಸ್ಲಿಪ್ಪರ್ ಇಲ್ದಂಗೆ ಹಾಗೆ ಬರ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಫ್ಲವರ್ಸು ಎಲ್ಲ ನಮ್ಮನೆ ಹತ್ರ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಕಾಲು ಕೆಜಿ ಹೂವು 125 ರೂಪಾಯಿ ಆಗುತ್ತೆ. ಅಲ್ಲಿ ಬರೀ ಕಾಲು ಕೆಜಿ 30 ರೂಪಾಯಿಗೆ ಕೊಟ್ಟರು. ನೋಡಿ ಫ್ರೆಂಡ್ಸ್, ಹೆಂಗಿದೆ ಸಂತೆ ಅಂತ. ನಾವೇನು ತಗೊಂಡಿಲ್ಲ ಜಾಸ್ತಿ, ಸ್ವಲ್ಪ ತರಕಾರಿ ಅಷ್ಟೇ ತಗೊಂಡೆ. ತರಕಾರಿ ಒಂದೆರಡು, ನಮ್ಮ ಪಾಪುಗೆ ಒಂದು ಸ್ವೆಟರ್ ತಗೊಂಡೆ, ಅಲ್ಲಿ ಚೆನ್ನಾಗಿತ್ತು ಅಂತ. ಅಲ್ಲಿಂದ ಸ್ವೆಟರ್ ತಗೊಂಡು ಮುಂದೆ ಬಂದ್ವಿ ಕಡಲೆಪುರಿ ಅಂಗಡಿ ಹತ್ರ. ಸಂತೆಗೆ ಹೋದ್ಮೇಲೆ ಕಡಲೆಪುರಿ ತಗೊಳ್ಳೇಬೇಕು, ನನಗೆ ಭಾಳ ಇಷ್ಟ ಆಗುತ್ತೆ, ಹಂಗಾಗಿ ಕಡಲೆಪುರಿ ತೊಗೊಂಡ್ವಿ. ಮತ್ತು ವಾಪಸ್ ಇಲ್ಲಿ ಚಪ್ಪಲಿ ಬಿಟ್ಟು ಹೋಗಿದ್ಲಲ್ಲ ಫ್ರೆಂಡ್ಸ್, ಇಲ್ಲಿಗೆ ಬಂದು ಮತ್ತೆ ಚಪ್ಪಲಿ ಹಾಕ್ಕೊತ ಇದ್ದಾಳೆ. ಮತ್ತು ಅಲ್ಲಿ ಸ್ವಲ್ಪ ದೂರ ಕಾರಲ್ಲಿ ಹಾಕ್ಕೊಂಡು ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ, ಅಲ್ಲೇ ಇತ್ತು ಸ್ಲಿಪ್ಪರು, ಸ್ವಲ್ಪ ಮುಂದೆ ಬಿಟ್ಟು ಹೋಗಿದ್ವಿ. ಹಂಗಾಗಿ ಆ ಸ್ಲಿಪ್ಪರ್ ಹಾಕ್ಕೊಂಬಂದ್ವಿ. ಇಷ್ಟೇ ತರಕಾರಿ, ಇಷ್ಟೇ ತೊಗೊಬಂದಿರೋದು ತರಕಾರಿ ಎಲ್ಲ. ಅಲ್ಲಿಂದ ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ ಫ್ರೆಂಡ್ಸ್.
ಕಾರಲ್ಲಿ ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡಂಗೆ ಕೂರ್ಸ್ಕೊಂಡಂಗೆ ಜಾರ್ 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 ಕೆಳಗಡೆನೇ ಕೂತ್ಕೊಳ್ತಾ ಇದ್ದ ನಮ್ಮ ಪಾಪು. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಳಿಗೆ ಎಷ್ಟು ಎಳ್ದಿಟ್ಕೊಂಡು ಜಾರ್ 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 ಅಲ್ಲೇ ಹೋಗ್ತಿದ್ದ. ಹಂಗಾಗಿ ಸುಮ್ಮನಾದ್ವಿ. ಜೀವನ್ ಸ್ವೆಟರು ಅವಳು ತೋರಿಸ್ತಾ ಇದ್ದಾಳಲ್ಲ ನನ್ನ ತಂಗಿ, ಅದು ಮತ್ತು ಸ್ವಲ್ಪ ತರಕಾರಿ, ಇದು ಅವಳೊಂದು ಮೂರು ಪ್ಲಾಜಾ ಪ್ಯಾಂಟ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದಾಳೆ. ಮತ್ತು ತರಕಾರಿ, ಅದೇ ಡ್ರೆಸ್ಸಿಗೆ ಇವಾಗ ಲೆಗ್ಗಿನ್ಸ್ ಪ್ಯಾಂಟ್ಗಿಂತ ಇವಾಗ ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾರೆ. ಮಂಡಕ್ಕಿ, ಈರುಳ್ಳಿ ಈರುಳ್ಳಿ ಅಂತೂ ತುಂಬ ರೇಟಾಗಿದೆ ಫ್ರೆಂಡ್ಸ್ ಇವಾಗಂತೂ. ಈರುಳ್ಳಿ 100 ರೂಪಾಯಿಗೆ 1.5 ಕೆಜಿ ಈ ಥರ. ಅವಾಗೆಲ್ಲ 100 ರೂಪಾಯಿಗೆ 8 ಕೆಜಿ 9 ಕೆಜಿ ಈ ಥರ ಕೊಡೋರು, ಇವಾಗ ಆ ಥರ ಕೊಡೋಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗ ತಿಂತಾಯಿದ್ವಲ್ಲ ಫ್ರೆಂಡ್ ಮಂಡಕ್ಕಿ ಉಂಡೆ ಅಂತ ಅದೆಲ್ಲ, ಅದೊಂದು ಸ್ವಲ್ಪ 20 ರೂಪಾಯಿ ಪ್ಯಾಕೆಟ್ ಹಾಕಿದ್ರು, ಅದನ್ನು ಸ್ವಲ್ಪ ತಗೊಂಡ್ವಿ ತಿನ್ನೋಕ್ಕೆ ಅಂತ. ಜೀವನ ಅದೇ ತಿನ್ನೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ನಾನು, ಜೀವ, ಪಾಪು, ರಾಧಿಕಾ ಕುತ್ಕೊಂಡು ತಿಂತಾ ಇದ್ದೀವಿ.
ಏನು ಕನ್ನಡ ಫ್ರೆಂಡ್ಸ್ ನೀವು?
ಇದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಆ ಓಲ್ಡ್ ಮೆಮೊರಿನೇ ಜ್ಞಾಪನ ಬಂದಂಗೆ ಆಯಿತು ನನಗೆ, ಅಷ್ಟು ಚೆನ್ನಾಗಿತ್ತು ಸ್ವೀಟ್ ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್.